ನೋಡಿ, ಕಾನೂನಿನ ಸಂಕೋಲೆ, ಮೂಡ ಸಂಕಷ್ಟದ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ವರಿಷ್ಠ ನಾಯಕ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ವೇಣುಗೋಪಾಲ್ ಅವ್ರನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಭೇಟಿ ಆಗ್ತಿದ್ದಾರೆ? ಅವ್ರ ಜೊತೆ ಏನ್ ಮಾತಾಡ್ತಾರೆ, ಏನನ್ನ ಕೇಳೋಕ್ಕೋಸ್ಕರ ಹೋಗ್ತಿದ್ದಾರೆ, ಏನನ್ನ ಹೇಳೋಕ್ಕೋಸ್ಕರ ಹೋಗ್ತಿದ್ದಾರೆ? ನೋಡಿ, ಸಿದ್ದರಾಮಯ್ಯನವರು ಸುಮ್ಮನೆ ಅಂತೂ ಹೋಗ್ತಾ ಇಲ್ಲ. ಅವರು ಈ ಸಂಕಷ್ಟದ ಸಂದರ್ಭದಲ್ಲಿ ಭವಿಷ್ಯದ ಹಾದಿಯನ್ನ ತಮ್ಮಷ್ಟಕ್ಕೆ ತಾವು ನಿರ್ಧಾರ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಈಗ ರಾಜೀನಾಮೆ ಪ್ರಶ್ನೆ ಬರ್ತಾ ಇದೆ. ಕಾಂಗ್ರೆಸ್ನ ಒಳಮನೆಯಲ್ಲೂ ಕೂಡ ಕೆಲವರು ಈಗಾಗಲೇ ಸಿದ್ದರಾಮಯ್ಯನವ್ರನ್ನ ಈ ಹಂತದವರೆಗೂ ಕೂಡ ಬೆಂಬಲಿಸಿರೋದು ಹೆಚ್ಚು, ಈಗಲಾದ್ರೂ ರಾಜೀನಾಮೆ ತಗೊಳ್ಳಿ ಅಂತ ಹೇಳಿ ವರಿಷ್ಠರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಹೀಗಿರುವಾಗ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಹಾದಿಯನ್ನ ಸ್ಪಷ್ಟ ಮಾಡಿಕೊಳ್ಳುವ ಸಲುವಾಗಿಯೇ ಕೆಸಿ ವೇಣುಗೋಪಾಲ್ ಅವರ ಬಳಿ ಕೆಲವು ಪ್ರಮುಖ ವಿಚಾರಗಳನ್ನ ಹೇಳ್ತಾರೆ, ಕೆಲವು ಪ್ರಮುಖ ವಿಚಾರವನ್ನ ಕೇಳ್ತಾರೆ. ಏನನ್ನ ಹೇಳ್ತಾರೆ, ಏನನ್ನ ಕೇಳ್ತಾರೆ, ಈ ಭೇಟಿಯ ಇಂಪ್ಯಾಕ್ಟ್ ಏನು, ಪರಿಣಾಮ ಏನು, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಸಿದ್ದರಾಮಯ್ಯನವರೀಗ ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರನ್ನೂ ಕಾಡ್ತಾ ಇದೆ. ಅವರು ರಾಜೀನಾಮೆ ಕೊಡ್ತಾರಾ? ಕೊಡೋದಾದ್ರೆ ಯಾವಾಗ, ಎಲ್ಲಿವರೆಗೂ ಹೀಗೆ ತಳ್ಬೋದು? ಈ ಎಲ್ಲ ಪ್ರಶ್ನೆಗಳು ಇದೆ. ಮತ್ತೆ ನೋಡಿ, ಕಾಂಗ್ರೆಸ್ ಅಲ್ಲಿ ಹೊರಗೆ ಬಂದು ಹೊರಗೆ ನಿಂತ್ಕೊಂಡು ಎಲ್ಲ ನಾಯಕರು ನಾವು ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ಇದ್ದೇವೆ, ಬಂಡೆಯಂತೆ ಇದ್ದೇವೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಆದರೆ ಇಂಟರ್ನಲಿ ಏನಾಗ್ತಾ ಇದೆ, ಆಂತರಿಕ ಬೆಳವಣಿಗೆಗಳೇನು ಅಂದ್ರೆ, ಹಲವು ನಾಯಕರು ಯಾರ್ಯಾರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೋ ಅವರು ಈಗಾಗಲೇ ವರಿಷ್ಠರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ನೋಡಿ, ಸಿದ್ದರಾಮಯ್ಯನವರ ಮೇಲೆ FIR ಆಗುತ್ತೆ, ವಿಚಾರಣೆ ಎದುರಿಸಬೇಕಾಗುತ್ತೆ, ನಾಳೆ ಜೈಲಿಗೆ ಹೋದ್ರೂ ಹೋಗ್ಬೋದು, ಪಕ್ಷಕ್ಕೆ ಮುಜುಗರದ ಸಂದರ್ಭ ಬರುತ್ತೆ, ಈಗಲೇ ರಾಜೀನಾಮೆ ಪಡೀರಿ ಅಂತೇಳಿ ಬಹಳಷ್ಟು ಜನ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲ ಅಂತ ಏನಲ್ಲ, ಅದೆಲ್ಲವೂ ಅವ್ರಿಗೆ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ತಮ್ಮ ಹಾದಿಯನ್ನ ಈಗ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ, ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಆ ಸ್ಪಷ್ಟತೆಯೊಂದಿಗೆ ಕೆಸಿ ವೇಣುಗೋಪಾಲ್ ಅವ್ರನ್ನ ಇವತ್ತು ಕೇರಳದಲ್ಲಿ ಭೇಟಿಯಾಗಿದ್ದಾರೆ. ನೋಡಿ, ಈ ಭೇಟಿ ಇದೆಯಲ್ಲ, ಇದು ಬಹುಶಃ ಸಿದ್ದರಾಮಯ್ಯನವರಿಗೆ ಪೊಲಿಟಿಕಲಿ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್. ಯಾಕಂದ್ರೆ ಕೆಸಿ ವೇಣುಗೋಪಾಲ್ ಅವರು AICCಯಲ್ಲಿ ಆರ್ಗನೈಸೇಷನ್ ಸೆಕ್ರೆಟರಿ ಆಗಿರುವಂಥವ್ರು, ಅಂದ್ರೆ ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ AICC ಅಧ್ಯಕ್ಷರ ನಂತರ ನೆಕ್ಸ್ಟ್ ಪೋಸ್ಟೇ AICC general secretary organisation. ಅಷ್ಟರ ಮಟ್ಟಿಗೆ ಪ್ರಭಾವಿ ಹುದ್ದೆ. ಮತ್ತು ರಾಹುಲ್ ಗಾಂಧಿ ಅವರಿಗೆ ಪರಮಾಪ್ತರು ಕೆಸಿ ವೇಣುಗೋಪಾಲ್. ರಾಹುಲ್ ಗಾಂಧಿ ಅವರು ಯಾವುದೇ ತೀರ್ಮಾನ ಮಾಡಬೇಕಿದ್ರು ಕೂಡ ಕೆಸಿ ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಮಾಡ್ತಾರೆ, ಅವರ ಸಲಹೆ ತೆಗೆದುಕೊಳ್ತಾರೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ವೇಣುಗೋಪಾಲ್ ಅವ್ರನ್ನ ಇವತ್ತು ಭೇಟಿ ಆಗ್ತಾ ಇದ್ದಾರೆ. ಹಾಗಾದ್ರೆ ವೇಣುಗೋಪಾಲ್ ಹಾಗೂ ಸಿದ್ದರಾಮಯ್ಯನವರ ನಡುವಿನ ಬಾಂಧವ್ಯ ಹೇಗಿದೆ ಅಂದ್ರೆ, ನೋಡಿ, AICCಯಲ್ಲಿ ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಒಂದು ನಂಬಿಕೆಯ ಬಂಧವನ್ನು ಹೊಂದಿದ್ದಾರೋ ಅದೇ ಬಂಧವನ್ನ ವೇಣುಗೋಪಾಲ್ ಕೂಡ ಹೊಂದಿದ್ದಾರೆ. ಮತ್ತೆ ಯಾವಾಗಲೂ ಕೂಡ ಇಂಥ ಕ್ಲಿಷ್ಟ ಸಂದರ್ಭ ಬರಲಿ, ಯಾವ್ದಾದ್ರು ಡಿಸಿಷನ್ ಮೇಕಿಂಗ್ ಸಿಚುಯೇಷನ್ಸ್ ಬಂದಾಗ ಸಿದ್ದರಾಮಯ್ಯನವರು ಮಾತಾಡೋದೇ ಕೆಸಿ ವೇಣುಗೋಪಾಲ್ ಅವರಿಗೆ, ಅವರ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಕನ್ವೆ ಮಾಡ್ತಾರೆ. ಮತ್ತೆ ಇವತ್ತು ರಾಹುಲ್ ಗಾಂಧಿ ಅವ್ರ ಜೊತೆನೂ ಫೋನಲ್ಲಿ ಮಾತಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಏನೆಲ್ಲ ಆಗಿದೆ ಅನ್ನೋದೆಲ್ಲ ಕನ್ವೆ ಮಾಡಿದ್ದಾರೆ. ಆ ಕಡೆ ರಾಹುಲ್ ಗಾಂಧಿ ಅವರು ಕೂಡ ಪಕ್ಷ ನಿಮ್ಮ ಜೊತೆ ಇದೆ, ನೀವು ರಾಜಕೀಯ ಹೋರಾಟವನ್ನ, ಕಾನೂನಿನ ಸಂಘರ್ಷವನ್ನ ಮುಂದುವರಿಸಿ ಅಂತೇಳಿ ಒಂದು ಅಭಯವನ್ನು ಕೂಡ ರಾಹುಲ್ ಗಾಂಧಿ ನೀಡಿದ್ದಾರೆ. ಹಾಗಾದ್ರೆ ವೇಣುಗೋಪಾಲ್ ಪಾತ್ರ ಏನು? ವೇಣುಗೋಪಾಲ್ ಹತ್ರ ಯಾಕೆ ಹೋಗ್ಬೇಕು? ನೋಡಿ, ವೇಣುಗೋಪಾಲ್ ಹತ್ರ ಹೋಗಿ ಸಿದ್ದರಾಮಯ್ಯನವ್ರು ಕೇಳೋದು ಬೇರೆ ಏನು ಅಲ್ಲ. ನೋಡಿ, ಇದು ಬಹಳ ಮುಖ್ಯ. ಅವ್ರು ಕೇಳೋದೇನು ಅಂದ್ರೆ, ನೋಡಿ, FIR ಆಗ್ಬೋದು, ನಾಳೆ ವಿಚಾರಣೆನೂ ಆಗ್ಬೋದು, ಈ ಕಾನೂನಾತ್ಮಕವಾಗಿ ಏನೆಲ್ಲ ಪ್ರಕ್ರಿಯೆ ಆಗ್ಬೇಕು ಅವೆಲ್ಲವೂ ಆಗ್ಬೋದು. ಆದರೆ ಅದೇನೇ ಆಗಲಿ, ಈ ಪ್ರಕರಣದಲ್ಲಿ, ಮುಡಾ ಪ್ರಕರಣದಲ್ಲಿ ಅಂತಿಮ ತೀರ್ಪು ಬರುವವರೆಗೂ, ಯಾವುದರಲ್ಲಿ, ಮೆರಿಟ್ ಆಫ್ the case ಮೇಲೆ ಆ ವಿಚಾರಣೆಯಲ್ಲಿ ಅಂತಿಮವಾಗಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಆಗಬೇಕು. ಒಂದೋ ಸಿದ್ದರಾಮಯ್ಯನವರು ತಪ್ಪಿತಸ್ಥ ಅಂತ ತೀರ್ಮಾನ ಆಗಬೇಕು, ಅಥವಾ ಇಲ್ಲ ಅವ್ರು ಯಾವುದೇ ತಪ್ಪು ಮಾಡಿಲ್ಲ ಅಂತ ಖುಲಾಸೆ ಆಗಬೇಕು. ಇದೆರಡೂ ತೀರ್ಮಾನ ಆಗುವವರೆಗೂ ನಾನು ಮುಖ್ಯಮಂತ್ರಿ ಆಗಿರ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಇದನ್ನ ರಾಹುಲ್ ಗಾಂಧಿಯವರಿಗೆ ಕನ್ವೆ ಮಾಡಿ, AICC ಅಧ್ಯಕ್ಷರಿಗೆ ಕನ್ವೆ ಮಾಡಿ. ಯಾವುದೇ ಕಾರಣಕ್ಕೂ ಈ ಕಳಂಕ ಹೊತ್ಕೊಂಡು ನಾನು ಪಟ್ಟದಿಂದ ಕೆಳಗೆ ಇಳಿಯೋಲ್ಲ. ಪಕ್ಷ ನನಗೆ ಬೆಂಬಲವನ್ನು ಸೂಚಿಸಿದೆ, ಆದರೆ ಇದು ತಾರ್ಕಿಕ ಅಂತ್ಯ ಕಾಣುವವರೆಗೂ ನನಗೆ ಪಕ್ಷದ ಬೆಂಬಲ ಬೇಕು. ಈ ಮೆಸೇಜ್ನ ಕನ್ವೆ ಮಾಡೋ ಸಲುವಾಗಿ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ. ಸರಿ, ಇದನ್ನು ಕನ್ವೆ ಮಾಡಲಿಕ್ಕೆ ವೇಣುಗೋಪಾಲ್ ಅವ್ರ ಹತ್ರನೇ ಯಾಕೆ ಹೋಗ್ತಾ ಇದ್ದಾರೆ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ವೇಣುಗೋಪಾಲ್ ಅವರು, ನಾ ಹೇಳಿದೆ, ಅವರು ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ AICCಯಲ್ಲಿ. ಅಷ್ಟೇ ಅಲ್ಲ, ನೀವು ಗಮನಿಸಬೇಕಾದೇನೆಂದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಪರಮಾಪ್ತರು ಅನ್ನೋದು ಹೇಳಿದೆ, ಅಷ್ಟಕ್ಕೂ ಮುಗಿಯೋದಿಲ್ಲ. ಈಗ ನಾವು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಹಲವು ಬಾರಿ ವಿಶ್ಲೇಷಣೆ ಮಾಡಿದ್ದೀವಿ, ನಿಮ್ಗೆ ಗೊತ್ತು. ಇಲ್ಲಿ ಮುಖ್ಯಮಂತ್ರಿ ಪಟ್ಟದ ಮೇಲೆ ಈಗ DK Shivakumar ಕಂಡಿಟ್ಟಿದ್ದಾರೆ. ಅವರೊಂದು ಟೀಮ್ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಬೆಂಬಲಿಸುವ ಶಾಸಕರಿದ್ದಾರೆ, ಅವರ ಪರವಾಗಿ ಹೇಳಿಕೆ ಕೊಡೋರಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರಿಗೂ ಅದೇ ರೀತಿ ಅವರ ಬೆಂಬಲಿಗರ ದೊಡ್ಡ ಪಡೆಯೇ ಇದೆ. ಅಂದ್ರೆ ಒಂದು ಡಿವಿಷನ್ ಇದೆಯಲ್ಲ, ಅದೇ ರೀತಿ AICCಯಲ್ಲೂ ಒಂದು ಡಿವಿಷನ್ ಇದೆ, ಆಯ್ತಾ? ಅಲ್ಲೂ ಕೂಡ ಬಣ ಇದೆ. ನೀವು ಕರ್ನಾಟಕದ ರಾಜಕಾರಣದ ದೃಷ್ಟಿಯಿಂದ ನೋಡೋದಾದ್ರೆ ವೇಣುಗೋಪಾಲ್ ಒಂದು ಧ್ರುವದಲ್ಲಿದ್ದರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಇನ್ನೊಂದು ಧ್ರುವದಲ್ಲಿದ್ದಾರೆ. ಸುರ್ಜೇವಾಲಾ DK Shivakumar ಅವ್ರನ್ನ ಬೆಂಬಲಿಸಿದ್ರೆ ವೇಣುಗೋಪಾಲ್ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸ್ತಾರೆ. ಇಬ್ರು ಕೂಡ ತಮ್ಮ ತಮ್ಮ ವಿಚಾರಗಳನ್ನ ಮುಂದಿಡ್ತಾರೆ. ಅಂತಿಮವಾಗಿ ರಾಹುಲ್ ಗಾಂಧಿ ಒಂದು ಡಿಸಿಷನ್ ತಗೋತಾರೆ, ಅದನ್ನ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಕಟಿಸ್ತಾರೆ. ಇಷ್ಟೇ ಆಗೋದು. ಈಗ ವೇಣುಗೋಪಾಲ್ ಅವರಿಗೆ ತಮ್ಮ ಎಲ್ಲ ವಿಚಾರಗಳನ್ನ ಹೇಳುವ ಮೂಲಕ ಆ ಕಡೆ ಸುರ್ಜೇವಾಲಾ ಅವರು ಏನೇ ಹೇಳಬಹುದು, ನನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಲಿಕ್ಕೆ ಬಹಳಷ್ಟು ಷಡ್ಯಂತ್ರ ನಡೀತಾ ಇದೆ, ನಮ್ಮ ಪಕ್ಷದಲ್ಲೇ ನಡೀತಾ ಇದೆ, ಆದರೆ ಯಾವುದೇ ಕಾರಣಕ್ಕೂ ಈ ಕೇಸಿನ ಅಂತಿಮ ತೀರ್ಪು ಬರುವವರೆಗೂ ನನ್ನ ಕೆಳಗಿಳಿಸಬೇಡಿ, ಅವಕಾಶ ಮಾಡಿಕೊಡಿ, ಈ ಕಪ್ಪು ಚುಕ್ಕೆಯೊಂದಿಗೆ, ಈ ಕಳಂಕದೊಂದಿಗೆ ನಾನು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಲಾರೆ, ನಾನು ಒನ್ಸ್ ಕ್ಲೀನ್ ಅಂತೇಳಿ ಘೋಷಣೆ ಆದ ನಂತರ ನಾನಾಗಿ ರಾಜೀನಾಮೆ ಕೊಡ್ತೇನೆ. ಈ ಮಾತನ್ನ ಹೇಳೋ ಸಲುವಾಗಿ ಇವತ್ತು ಸಿದ್ದರಾಮಯ್ಯನವರು ಹಾಗೂ ವೇಣುಗೋಪಾಲ್ ಸಭೆ, ಒಂದು ರಹಸ್ಯವಾದ ಮಾತುಕತೆ, ಇವೆಲ್ಲ ಆಗಿರುವ ಉದ್ದೇಶ, ಇದರ ಹಿನ್ನೆಲೆ ಇದೆ, ಮತ್ತೇನೂ ಅಲ್ಲ. ಯಾಕೆ ಸಿದ್ದರಾಮಯ್ಯನವರು ಈ ಪರಿ ದೌಡಾಯಿಸಿದ್ರು ವೇಣುಗೋಪಾಲ್ ಅವ್ರ ಹತ್ರ ಅಂದ್ರೆ ಈ ಕಾರಣಕ್ಕಾಗಿ, ಬೇರೆ ಏನೂ ಅಲ್ಲ. ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಏನೇ ಷಡ್ಯಂತ್ರ ಆಗ್ಬೋದು, ತನಗೇನಾಗಬೇಕೋ ಅದನ್ನ ಹೈಕಮಾಂಡ್ನಿಂದ ಗಿಟ್ಟಿಸಿಕೊಳ್ಳುವ ಸಲುವಾಗಿ ಸಿದ್ದರಾಮಯ್ಯನವರು ಎಲ್ಲ ಪ್ರಯತ್ನ ಆರಂಭಿಸಿದ್ದಾರೆ. ಆ ಪ್ರಯತ್ನದ ಭಾಗವಾಗಿ ಈಗ ವೇಣುಗೋಪಾಲ್ ಅವರ ಮನವೊಲಿಕೆಯ ಪ್ರಯತ್ನ ಕೂಡ ಕೈ ಹಾಕಿದ್ದಾರೆ. ಬಹುಶಃ ಈ ಪ್ರಯತ್ನ ಸಿದ್ದರಾಮಯ್ಯನವರಿಗೆ ಫಲ ಕೊಡುತ್ತೆ ಅಂತ ನೀವು ಭಾವಿಸ್ತೀರಾ? ಯಾಕಂದ್ರೆ ಸಿದ್ದರಾಮಯ್ಯನವರು ರಾಜಕೀಯವಾಗಿ ತಮ್ಮ ಅಳಿವು ಉಳಿವಿನ ಪ್ರಶ್ನೆಯ ಸಂದರ್ಭದಲ್ಲಿ ಏನೆಲ್ಲ ಮಾಡ್ಬೋದು ಎಲ್ಲವನ್ನೂ ಮಾಡ್ತಾರೆ. ಹೀಗಿರುವಾಗ ವೇಣುಗೋಪಾಲ್ ಅವರನ್ನು ಕನ್ವಿನ್ಸ್ ಮಾಡ್ಬೋದು, ಆದರೆ ರಾಹುಲ್ ಗಾಂಧಿ ಕನ್ವಿನ್ಸ್ ಆಗ್ತಾರಾ? ಮಲ್ಲಿಕಾರ್ಜುನ ಖರ್ಗೆ ಅವರು ಕನ್ವಿನ್ಸ್ ಆಗ್ತಾರಾ? ಹಾಗೆ ಇಲ್ಲಿ ಕರ್ನಾಟಕದಲ್ಲಿ ಅವರ ವಿರೋಧಿ ಪಾಳೆಯ ಯಾರೆಲ್ಲ ಇದ್ದಾರಲ್ಲ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟವರು, ಅವರೆಲ್ಲ ಸುಮ್ಮನೆ ಕೂರ್ತಾರ? ಏನಾಗಬಹುದು? ಸಿದ್ದರಾಮಯ್ಯನವರು ಸೇಫ್ ಆಗ್ತಾರಾ? ಈ ಕೇಸಿನ ಅಂತಿಮ ತೀರ್ಪು ಬರುವವರೆಗೂ ಮುಖ್ಯಮಂತ್ರಿ ಪಟ್ಟದಲ್ಲಿ ಮುಂದುವರಿತಾರಾ ಅಥವಾ ಸದ್ಯದಲ್ಲೇ ಮುಖ್ಯಮಂತ್ರಿ ಪಟ್ಟ ಕಳ್ಕೊಳ್ತಾರೆ ಅಂತ ನಿಮಗನ್ಸುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.